Three six nine cab cab your way every day, safe, reliable and on time. ತಮ್ಮನ್ನು ಭೇಟಿಯಾದ ಮಾಧ್ಯಮಗಳೊಂದಿಗೆ ಮಾತನಾಡಿ, ಈಶ್ವರನಗರದ ನಿವಾಸಿ ವೀರೇಶ್ ಮತ್ತು ಪತ್ನಿ ನರಸಮ್ಮ ಮಧ್ಯೆ ನಡೆದ ಜಗಳ ಕುರಿತಂತೆ ಮಹಿಳಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ವಿಚಾರಣೆ ನಡೆಸಿ ಆರೋಪಿಯನ್ನು ಬಿಡುಗಡೆಗೊಳಿಸಲಾಗಿತ್ತು. ಪುನಃ ಒಂದೂರ ಹನ್ನೆರಡಕ್ಕೆ ಕರೆ ಮಾಡಿ ಜಗಳ ನಡೆಯುತ್ತಿರುವುದರ ದೂರಿನ ಮೇರೆಗೆ ಪಶ್ಚಿಮ ಠಾಣೆಯ ಪೊಲೀಸರು ಕರೆತಂದು ವಿಚಾರಣೆ ನಡೆಸಿದ್ದರು. ಸಿಪಿಐ ನಾಗರಾಜ್ ಮೇಕಾ ಮತ್ತು ಪಿಎಸ್ಐ ಮಂಜುನಾಥ್ ಇವರು ವೀರೇಶ್ನನ್ನು ಥಳಿಸಿದ್ದರಿಂದ ಆತ ಮೃತಪಟ್ಟಿರುವ ದೂರು ದಾಖಲಾಗಿದ್ದರಿಂದ ನಿಷ್ಪಕ್ಷಪಾತ ತನಿಖೆಗೆ ಅಡ್ಡಿಯಾಗದಂತೆ ಇಬ್ಬರನ್ನು ಸೇವೆಯಿಂದ ಅಮಾನತುಗೊಳಿಸಲಾಗಿದೆ. ಡಿವೈಎಸ್ಪಿ ನೇತೃತ್ವದಲ್ಲಿ ತನಿಖೆಗೆ ಸೂಚಿಸಲಾಗಿದೆ. ಪ್ರಕರಣವನ್ನು ಸಿಐಡಿಗೆ ಶಿಫಾರಸು ಮಾಡಿದ್ದರಿಂದ ತನಿಖೆಯನ್ನು ಸಿಐಡಿ ತಂಡ ಮುಂದುವರಿಸಲಿದೆ. ತನಿಖಾ ವರದಿ ಆಧಾರದ ಮೇಲೆ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದರು.
ಮಹಿಳಾ ಠಾಣೆಯಲ್ಲಿ ನಡೆದಿದೆ ಅಂತ ಒಂದು ಏನು ಘಟನೆ ಇದಾಗಿದೆ. ಆ ಸಂಬಂಧ ಒಂದು ಪ್ರಕರಣ ದಾಖಲಾಗಿದೆ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ. ಪಿ ಎಸ್ ಐ ಪಶ್ಚಿಮ ಪೊಲೀಸ್ ಠಾಣೆ ಮತ್ತು ಸಿ ಪಿ ಐ ಪಶ್ಚಿಮ ಇವರಿಬ್ಬರ ಮೇಲೆ ಅಟ್ರಾಸಿಟಿ ಕೇಸು ಮತ್ತು ಮರ್ಡರ್ ಕೇಸು ರಿಜಿಸ್ಟರ್ ಆಗಿದೆ. ಎಫ್ ಐ ಆರ್ ಕೂಡ ಆಗಿದೆ ಇಬ್ಬರ ಮೇಲೆ ಮತ್ತು ಇತರ ಎಲ್ಲ ಕೇಸಿನ ತನಿಖೆಯನ್ನು ಅದು ಏನು ಹೇಳಿದ್ದಾರೆ ಫಿರ್ಯಾದ್ದಾರರು ಅಂದರೆ ಸಬ್ ಇನ್ಸ್ಪೆಕ್ಟ್ರು ಮತ್ತು ಇನ್ಸ್ಪೆಕ್ಟರ್ ಅವರು ಏನು ಶ್ರೀ ವೀರೇಶ್ ಅವರನ್ನು ಕರೆಸಿ ಒಂದು ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಸ್ಟೇಷನ್ಗೆ ಕರೆಸಿ ಅವರಿಗೆ ಹೊಡೆದು ಬಡಿದು ಮಾಡಿ ಅವರಿಗೆ ಮಾರಣಾಂತಿಕ ಗಾಯ ಮಾಡಿದರೆ ಅದರಿಂದನೇ ಅವರು ನಂತರ ಬಂದು ಆಸ್ಪತ್ರೆಗೆ ಹೋಗುವಾಗ ಮೃತಪಟ್ಟಿದ್ದಾರೆ ಅಂತ ಕಂಪ್ಲೇಂಟ್ ಇದೆ. ಆ ಕಂಪ್ಲೇಂಟಿಗೆ ಅನುಸಾರ ನಾವು ವಿವಿಧ ಕಲಂಗಳಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದೇವೆ. ನಂತರ ತನಿಖೆಯನ್ನು ಮಾಡಬೇಕು. ಸದ್ಯಕ್ಕೆ ಈಗ ರಾಯಚೂರು ಉಪವಿಭಾಗದ ಡಿ ವೈ ಎಸ್ ಪಿರವರು ತನಿಖಾಧಿಕಾರಿಯಾಗಿದ್ದಾರೆ. ಈಗ ನಾವು ಸಿ ಐ ಡಿ ಇದಕ್ಕೆ ಪತ್ರ ವ್ಯವಹಾರ ಮಾಡಿದ್ವಿ. ಸಿ ಐ ಡಿ ತಂಡ ಕೂಡ ಬಹುಶಃ ನಾಳೆ ಅವರು ಬರ್ತಾರೆ. ಬಂದ ಮೇಲೆ ಅವರಿಗೆ ತನಿಖೆಯನ್ನು ಸಿ ಐ ಡಿಗೆ ಕೊಡ್ತೀವಿ.
C I D case.
C I D
ಈಗ ಅವ್ರನ್ನ ಸಸ್ಪೆನ್ಷನ್ ಮಾಡಿ.
ಈ ಪ್ರಕರಣದ ಹಿನ್ನೆಲೆಯಲ್ಲಿ ನಾನು ಮತ್ತು ಎಸ್ ಪಿ ಅವರು ನಿರ್ಧಾರ ತಗೊಂಡು P S I West Manjunath ಮತ್ತು ಸಿ ಪಿ ಐ ನಾಗರಾಜ್ ಮೋಕ ಅವರನ್ನು ಅಮಾನತು ಮಾಡಿದ್ದೀವಿ. ಅವರಿಗೆ ಮುಂದಿನ ಪ್ರ ಪ್ರಕ್ರಿಯೆಯನ್ನು ಸಿ ಐ ಡಿ ತನಿಖಾಧಿಕಾರಿಗಳು ಬಂದ ಮೇಲೆ ನೆರವೇರಿಸ್ತೀವಿ.
ತುರ್ವಿಹಾಳ ಗ್ರಾಮದಲ್ಲಿ ನಡೆದ ಮೆರವಣಿಗೆಯಲ್ಲಿ ಮಾರಕಾಸ್ತ್ರಗಳನ್ನು ಹಿಡಿದು ಮೊಲಗಳನ್ನು ಬೇಟೆಯಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅರಣ್ಯ ಇಲಾಖೆಯವರು ದೂರು ದಾಖಲಿಸಿಕೊಂಡಿದ್ದಾರೆ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿ ದೂರು ದಾಖಲಾಗಿ ತನಿಖೆ ನಡೆಯುತ್ತಿದೆ. ಮಾರಕಾಸ್ತ್ರಗಳನ್ನು ಹಿಡಿದು ಮೆರವಣಿಗೆ ಮಾಡಿರುವ ವಿಡಿಯೋ ವೈರಲ್ ಆಗಿರುವುದು ಗಮನಕ್ಕೆ ಬಂದಿದ್ದು, ದೂರು ದಾಖಲಿಸುವ ಕುರಿತು ಕ್ರಮ ವಹಿಸಲಾಗುತ್ತದೆ ಎಂದರು. ಅರಣ್ಯ ಇಲಾಖೆಯವರೇ ಆರೋಪಿತರ ವಿರುದ್ಧ ಕ್ರಮ ಕೈಗೊಳ್ಳುತ್ತಾರೆ ಎಂದರು.
ನಮ್ಮ ಗಮನಕ್ಕೆ ಬಂತು. ಗಮನಕ್ಕೆ ಬಂದ ತಕ್ಷಣ ಎಸ್ ಪಿ ಅವರಿಗೆ ಈ ಬಗ್ಗೆ ಸೂಚನೆ ಕೊಟ್ಟಿದ್ದೀನಿ ಮತ್ತು ಅರಣ್ಯ ಇಲಾಖೆಗೂ ಕೂಡ ನಾವು ಸಂಪರ್ಕಿಸಿ ಅರಣ್ಯ ಇಲಾಖೆಯವರು ಕೂಡ ಈ ಬಗ್ಗೆ, ಏಕೆಂದರೆ ಅರಣ್ಯ ಇದು ವನ್ಯ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಪ್ರಕಾರ ಅವ್ರಿಗೆ ಅಧಿಕಾರ ಇದೆ, ಅವ್ರಿಗೆ ಆ ಪ್ರಕರಣ ದಾಖಲು ಮಾಡೋಕ್ಕೆ ಹೇಳಿದ್ರು.
ಕಾಯ್ದೆ ಸಮಸ್ಯೆ. ಹೌದು. ಹ್ಞೂ.
ನಾವು
ಇನ್ವೆಸ್ಟಿಗೇಷನ್ ಅಲ್ಲೇ ಬರುತ್ತೆ.
ಏನು ಆಯುಧ ಕಾಯ್ದೆ ಬರಲಿಕ್ಕೆ ನೀವು ವಿಡಿಯೋ, ನಾನು ವಿಡಿಯೋ ನೋಡಿದ್ದೆ ನಾನು ಹೇಳ್ತಾ ಇರೋದು, ಮಾಧ್ಯಮಗಳಲ್ಲಿ ನಾನು ಗಮನಿಸಿದ್ದು, ಒಂದು ಚೂಪಾದ ಆಯುಧನ ಹಿಡ್ಕೊಂಡು ಅವರು ಮೊಲವನ್ನು ಸಿಗಿಸ್ಕೊಂಡು ಜಂಬೆ ಒಂದು, ಇನ್ನೊಂದು ಕಬ್ಬಿಣದ ಆಯುಧ ಥರ ಕಾಣಿಸುತ್ತೆ, ಅದು ಒಂದು.
ಹೌದು. ಹ್ಞೂ. ಹೌದು. ಜಂಬೆ. ಹೌದು ಹೌದು.
ಅದು ಅರಣ್ಯ ಸಂರಕ್ಷಣಾ ಕಾಯ್ದೆಯಲ್ಲಿ ಅದರಲ್ಲೇ ಎರಡು ಸೆಕ್ಷನ್ ಬರೋದ್ರಿಂದ ಅವರು ಅರಣ್ಯ ಇಲಾಖೆಯವರು ಪ್ರಕರಣ ದಾಖಲಿಸ್ಕೊಂಡಿದ್ದಾರೆ. ಅವ್ರಿಗೇನು ಸಹಾಯ ಸ ಬೇಕು ನಮ್ಮ ಕಡೆಯಿಂದ ನಾವು ಅದನ್ನು ಕೊಡ್ತೀವಿ.
ಪೊಲೀಸಿಂದ ಏನೋ ಕಂಪ್ಲೇಂಟ್ ಆಗಿಲ್ಲ ಸರ್?
ಇಲ್ಲ ಇಲ್ಲ ಇಲ್ಲ
ಪೊಲೀಸ್ ಡಿಪಾರ್ಟ್ಮೆಂಟಿಂದ ಏನು ಕಂಪ್ಲೇಂಟ್? ಓಕೆ, ಅವರು ಅರಣ್ಯ ಕಾಯ್ದೆ ಅಡಿ ಮಾಡ್ಕೊಂಡ್ರು.
ಮಾಡಿದ್ರು.
ವನ್ಯಜೀವಿ ಸಂರಕ್ಷಣಾ ಕ- ಕಾಯ್ದೆ.
Wild Life Protection Act nineteen seventy two.
Sir, ಈ ಎಸ್ ಪಿ ಅವರು.
ಸೈಬರ್ ಕ್ರೈಂ ಅಪರಾಧಗಳು ಹೆಚ್ಚಳವಾಗುತ್ತಿರುವ ಹಿನ್ನೆಲೆಯಲ್ಲಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಸಿಇಎನ್ ಠಾಣೆಗಳನ್ನು ಸ್ಥಾಪಿಸಲಾಗಿದೆ. ಡಿವೈಎಸ್ಪಿ ಮಟ್ಟದ ಅಧಿಕಾರಿಗಳನ್ನು ನಿಯುಕ್ತಿಗೊಳಿಸಿ ಎರಡು ಹಂತದ ತರಬೇತಿ ನೀಡಲಾಗುತ್ತಿದೆ. ಸಾರ್ವಜನಿಕರು ವಂಚನೆಗೊಳಗಾಗದೆ ಎಚ್ಚರ ವಹಿಸಬೇಕಿದೆ. ಒಂದು ಒಂಬತ್ತು ಮೂರು ಸೊನ್ನೆ ಸಹಾಯವಾಣಿಗೆ ದೂರು ನೀಡಬೇಕು ಎಂದರು. ಬಳ್ಳಾರಿ ವಿಭಾಗದಲ್ಲಿ ಪಿಎಸ್ಐ ಮತ್ತು ಪೇದೆಗಳ ಖಾಲಿ ಹುದ್ದೆಗಳ ಸಂಖ್ಯೆ ಇಳಿಕೆಯಾಗಿದೆ. ಶೀಘ್ರದಲ್ಲಿ ಹದಿನೈದು ಪಿಎ ಹುದ್ದೆಗಳನ್ನು ನಿಯುಕ್ತಿಗೊಳಿಸಲಾಗುತ್ತದೆ. ಶೀಘ್ರದಲ್ಲಿ ಐವತ್ತೊಂದು ಪಿಎಸ್ಐ ಹುದ್ದೆಗಳನ್ನು ನಿಯುಕ್ತಿಗೊಳಿಸಲಾಗುತ್ತದೆ. ಎಎಸ್ಐಗಳನ್ನು ಪಿಎಸ್ಐಗಳಾಗಿ ಬಡ್ತಿಯನ್ನು ಸಹ ನೀಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಸ್ಪಿ ಪುಟ್ಟಮಾದಯ್ಯ ಇದ್ದರು.